ಕೂಡಲೇ ಒಪ್ಪಿಗೆ ಕೊಟ್ಟೆ ಇವತ್ತು ಎಚ್ ಎನ್ ವಾಲಿಯಿಂದ ಸುಮಾರು ಕೋಲಾರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆರೆಗಳು ತುಂಬಿರ್ತಕ್ಕಂಥ ಕೆಲಸ ಆಗಿದೆ ಎಷ್ಟು ಮಟ್ಟಿಗೆ ಇದರಿಂದ ಅನುಕೂಲ ಆಗಿದೆ ಅಂತಂದ್ರೆ ಈಗ ಇನ್ನೂರಡಿ ಅಡಿ ತೋಡಿದ್ರೆ ಕೊಳವೆ ಬಾವಿ ನೀರು ಬರಲಿಕ್ಕೆ ಸಾಧ್ಯ ಆಗಿದೆ ಇನ್ನೂರಡಿ ಮುನ್ನೂರು ಅಡಿ ಒಂದು ಕಾಲದಲ್ಲಿ ಸಾವಿರದ ಸಾವಿರದ ಇನ್ನೂರರಿಂದ ಸಾವಿರದ ಐನೂರು ಅಡಿ ತೋಡಬೇಕಾಗಿತ್ತು ಈಗ ಎಚ್ ಎನ್ ವ್ಯಾಲಿ ಮಾಡಿದ ಮೇಲೆ ಅಲ್ಲ ಕೆ ಸಿ ವ್ಯಾಲಿ ಮಾಡಿದ ಮೇಲೆ ನೀರು ಅಂತರ್ಜಲ ಮೇಲಕ್ಕೆ ಬಂದಿದೆ ಅಂತರ್ಜಲ ಮೇಲಕ್ಕೆ ಬಂದಿರೋದ್ರಿಂದ ನಿಮಗೆ ಬೋರ್ವೆಲ್ಗಳು ತೋಡೋದು ಕೂಡ ಕಡಿಮೆ ಆಯಿತು ಕಡಿಮೆ ಅಂತ ಅಂತ ಇದರಲ್ಲಿ ಅಂತರ್ಜಲ ಸಿಗ್ತದೆ ಇದನ್ನು ವಿರೋಧ ಮಾಡದವ್ರು ಇದ್ರು ನೀವೆಲ್ಲ ತಿರ್ಕೋಬೇಕು ಇದನ್ನು ಈಗಲೂ ವಿರೋಧ ಮಾಡ್ತಾರೆ ಆ ಈಗಲೂ ವಿರೋಧ ಮಾಡ್ತಾರೆ ಕೋರ್ಟ್ಗೆಲ್ಲ ಹೋಗಿದ್ರು ಆ ಇದರಿಂದ ತೊಂದರೆ ಆಗ್ತದೆ ಪ್ರಾಣಿಗಳಿಗೆ ತೊಂದರೆ ಆಗ್ತದೆ ಅಕ್ಕಿ ಪಕ್ಷಿಗಳಿಗೆ ತೊಂದರೆ ಆಗ್ತದೆ ಮನುಷ್ಯರಿಗೆ ತೊಂದರೆ ಆಗ್ತದೆ ಅಂತೇಳಿ ಅಪಪ್ರಚಾರ ಮಾಡ್ತಕ್ಕಂಥದ್ದು ಆ ನೋಡಿ ಇಂಥ ಜನರು ಇದ್ದಾರೆ ಏ ನೋಡಪ್ಪ ರೈತ ಸಂಘದವರು ನೀವೆಲ್ಲ ತಿಳ್ಕೋಬೇಕು ಇದನ್ನೆಲ್ಲ ಅವ್ರಿಗೂ ಸಪೋರ್ಟ್ ಮಾಡೋದು ಆಮೇಲೆ ರೈತರ ಮಕ್ಕಳು ಅವರು ರೈತರು ಮಕ್ಕಳು ಆ ಬೇರೆ ದೇಶದವರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ ಇಲ್ಲಿ ಬಹುಶಃ ಏಷ್ಯಾ ಖಂಡದಲ್ಲೇ ಮೊದಲು ಮಾಡಿರ್ತಕ್ಕಂಥದ್ದು ಇದು ನೀರನ್ನ ಬಳಸ್ಕೊಳ್ತಕ್ಕಂಥದ್ದು ಅದಕ್ಕೆ ಈ ಸಾರಿ ರುಸುಬಾವತಿ ವ್ಯಾಲಿಗೂ ಕೂಡ ನಮ್ಮ ನಮ್ಮ ಸರ್ಕಾರದಲ್ಲಿ ಅನುಮತಿಯನ್ನು ಕೊಟ್ಟು ನಾವು ಸಾವಿರದ ಎಂಬತ್ತೊಂದು ಕೋಟಿ ಸಾವಿರಾರು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ಚಿಕ್ಕಮಗಳೂರು ಆಮೇಲೆ ಅಲ್ಲ ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ರೂರಲ್ ತುಮಕೂರು ಹಾಂ ಇವೆಲ್ಲ ನಾವು ಮಾಡಿದ ಯಾಕೆ ಅಂತಂದ್ರೆ ಅಂತರ್ಜಲ ವೃದ್ಧಿ ಆಗಲಿ ಅಂತ ಅಂತರ್ಜಲ ವೃದ್ಧಿಯಾಗಿ ಯಾಕಂತಂದ್ರೆ ನಮ್ಮಲ್ಲಿ ಇಷ್ಟೊಂದು ಬೋರ್ವೆಲ್ಗಳಿದಾವಲ್ಲ ಮತ್ತೆ ಕೃಷಿ ಅವಲಂಬನೆ ಆಗಿರ್ತಕ್ಕಂಥದ್ದು ಕೈಗಾರಿಕೆಗಳು ಅವಲಂಬನೆ ಆಗಿರ್ತಕ್ಕಂಥದ್ದು ಈ ಅಂತರ್ಜಲ ಬಹಳಷ್ಟು ಆಗಿದವೆ

ನಾವು ರಕ್ಷಣೆ ಮಾಡಲೇಬೇಕು ಅಲ್ವಾ ನಾನು ಡಿ ಕೆ ಶಿವಕುಮಾರ್ ನೀರಾವರಿ ಮಂತ್ರಿಯವರು ಅವರು ಎಲ್ಲನೂ ಹೇಳಿಬಿಟ್ಟಿದ್ದಾರೆ ನಾ ಎಲ್ಲನೂ ಹೇಳಕ್ಕೆ ಹೋಗೋದಿಲ್ಲ ನೀರಾವರಿ ಇಲಾಖೆ ಬಗ್ಗೆ ಭಾಳಷ್ಟು ಹೇಳಿದ್ದಾರೆ ಅದರಿಂದ ಹೇಳಕ್ಕೆ ಹೋಗಲ್ಲ ಒಂದು ಮಾತಂತೂ ಜ್ಞಾಪಕೇಟ್ಗೆ ಬೇಕಾಗ್ತದೆ ನಾವು ಈ ನೀರು ಈಗ ನಮ್ಮಲ್ಲಿ ಮಳೆ ನೀರಿನಿಂದ ಕುಸಕಿ ಬೆಳೆ ಬೆಳೀತಕ್ಕಂಥದ್ದೇ ಜಾಸ್ತಿ ಇರ್ತಕ್ಕಂಥದ್ದು ಅಂತರ್ಜಲ ಉಪಯೋಗಿಸ್ತಕ್ಕಂಥದ್ದೇ ಜಾಸ್ತಿ ಇರ್ತಕ್ಕಂಥದ್ದು ನಮಗೆ ವಾರ್ಷಿಕ ಸರಾಸರಿ ಹೊರೆ ತೆಗೆ ಹೊರ ತೆಗೆಯುತ್ತಿರುವ ನೀರು ನಾನ್ನೂರ ಎಂಟು ಟಿ ಎಂ ಸಿ ಎಂ ಸಿ ಅಂದ್ರೆ ಗೊತ್ತಾಗುತ್ತಲ್ಲ ನಿಮಗೆ ನಾರು ನಾನೂರ ಎಂಟು ಟಿ ಎಂ ಸಿ ಅಲ್ಲಿ ಸಿಗ್ತಕ್ಕಂಥದ್ದು ಆರುನೂರ ಅರವತ್ತೊಂದು ಟಿ ಎಂ ಸಿ ಅದನ್ನೆಲ್ಲ ತೆಗೆದು ಬಿಟ್ಟರೆ ನೀರು ಕೆಳಗೆ ಅಂತರ್ಜಲ ಕೆಳಗಡೆ ಉಂಟೋಗ್ಬಿಡ್ತದೆ ಮತ್ತೆ ಅಂತರ್ಜಲ ಮೇಲಕ್ಕೆ ಬರಲಿಕ್ಕೆ ಏನು ಮಾಡಬೇಕು ಅದಕ್ಕೆ ಮಾಡಬೇಕಾಗ್ತದೆ ಅದಕ್ಕೆ ಅನೇಕ ಚೆಕ್ ಡ್ಯಾಮ್ಗಳು ಆಮೇಲೆ ಚೆಕ್ ಕಮ್ ಬ್ರಿಡ್ಜ್ಗಳು ನೀರು ಏತ ನೀರಾವರಿ ಯೋಜನೆಗಳು ಇವೆಲ್ಲ ಮಾಡ್ತಾ ಇರೋದು ಯಾಕಪ್ಪ ಅಂತಂದ್ರೆ ಅಂತರ್ಜಲ ಜಾಸ್ತಿ ಆಗ್ಲಿ ಕೆರೆಗಳೆಲ್ಲ ತುಂಬಿಸ್ಲಿ ಮತ್ತು ನಮ್ಮ ಜನ ಇದ್ದಾರಲ್ಲ ನಮ್ಮ ಜನ ನಾನು ಯಾರನ್ನೂ ಕುರಿತು ಮಾತಾಡ್ತಾ ಇಲ್ಲ ಈ ಕೆರೆಗಳು ಒತ್ತುವರಿ ಮಾಡ್ಕೊಳ್ತಕ್ಕಂಥದ್ದು ಒಂದು ಕೆಟ್ಟ ಅಭ್ಯಾಸ ಬೆಳೆಸ್ಕೊಬೋದ ಕೆರೆಗಳನ್ನ ಒತ್ತುವರಿ ಮಾಡ್ಕೊಳ್ಳೋದು ಆಮೇಲೆ ಕೆರೆ ಕೆರೆಗಳಲ್ಲಿ ನೀರೇ ಬತ್ತು ಹೋಗ್ತಕ್ಕಂಥದ್ದು ಈಗ ಕೆರೆಗಳು ಶಿಲ್ಟಪ್ ಅಪ್ ಆಗ್ಬಿಟ್ರೆ ಏನಾಗ್ತದೆ ಆಮೇಲೆ ಅನೇಕ ಕೆರೆಗಳು ಈಗ ಉಳುದೇ ಇಲ್ಲ ಈಗ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಯಾವುದು ಇದು ಕೆ ಎಸ್ ಆರ್ ಸಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಮೈಸೂರು ಬೆಂಗಳೂರಿನಲ್ಲಿ ಕೆ ಎಸ್ ಆರ್ ಸಿ ಬಸ್ ಸ್ಟ್ಯಾಂಡ್ ಏನೋ ಕರೀತು ಸುಭಾಷ್ ನಗರ ಅದು ಕೆರೆ ಮೊದಲು ಈ ಕೆರೆ ಇದೆಯಾ ಅನೇಕ ಈ ಥರ ಆಗ್ಬಿಟ್ಟಿದಾವೆ ಅದಕ್ಕೆ ಕೆರೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯ ಒತ್ತುವರಿ ತೆರವು ಮಾಡತಕ್ಕಂಥದ್ದು ಅತ್ಯಂತ ಅವಶ್ಯ ನಾನು ಇಲ್ಲಿ ರೈತರು ಇದ್ದೀರಿ ನಮ್ಮಲ್ಲಿ ಮನವಿ ಏನಪ್ಪ ಅಂತಂದರೆ ನೀವು ದಯಮಾಡಿ ಒತ್ತುವರಿ ಮಾಡ್ಕೊಂಡಿದ್ರೆ ನೀವಾಗೆ ಬಿಟ್ಬಿಡೋದು ಒಳ್ಳೆಯದು ಭಾಳ ಒತ್ತುವರಿ ತೆರವು ಆಗಬೇಕಾಗಿದೆ ಅಲ್ಲ ನೋಡ್ರಿ ಬೋಸರಾಜ್ ಮುಲಾಜ್ ಇಲ್ಲದೆ ತೆರವು ಮಾಡಿಸಿ ಇಲ್ಲದೆ ತೆರವು ಮಾಡಿಸ್ತಕ್ಕಂಥ ಕೆಲಸ ಮಾಡಬೇಕು ಕೆರೆಗಳನ್ನ ಒತ್ತುವರಿ ಮಾಡ್ಕೊಂಡ್ರೆ ನಾನು ಒಂದ್ಸಾರಿ ಬೈರೇಗೌಡ ಅಂತ ಇದ್ರು ಅಗ್ರಿಕಲ್ಚರ್ ಮಿನಿಸ್ಟರ್ ಅವ್ರ ಜೊತೆ ಹೋಗಿದ್ದೆ ಕೆರೆಗಳೆಲ್ಲ ಬತ್ತೋಗ್ಬಿಟ್ಟು ಜಾಲಿ ಗಿಡ ಹಾಕಿಬಿಟ್ಟಿದ್ರು ಅಲ್ಲಿ ಈ ಇದೇನೆ ಇದು ಜಾಲಿ ಗಿಡ ಬೆಳ್ಕಂಡ್ ಇಲ್ಲಿ ಕೆರೆಯಲ್ಲಿ ಅಂತ ನಾನೇ ಹಾಕಿಸ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು ಅವರು ಬತ್ತೋಗು ಹುಯ್ದಾಗ ಸದ್ಯ ಈಗೆಲ್ಲ ನೀರು ಬಂದಿದೆ ತುಂಬಿಕೊಂಡಿದೆ ಹೂಳೆ ಇರ್ತಕ್ಕಂಥ ಕೆಲಸ ಆಗಲೇಬೇಕು ಅಲ್ವಾ ಅಲ್ವೇನ್ರಿ ತಲೆ ಕುಣಿಸ್ತಾ ಇದ್ದೀರಿ ನೀವು ಅದು ಗೋಡ್ ಮಣ್ಣು ನಮ್ಮ ರೈತರು ಏನು ಮಾಡ್ತಾರೆ ಆ ಗೋಡ್ ಮಣ್ಣು ತಗೊಂಡೋಗಿ ಜಮೀನಿಗೆಲ್ಲ ಗೊಬ್ಬರ ಆಗ್ತದೆ ಅದನ್ನು ಬಳಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು ಅದು ಮಾಡೋದೇ ಇಲ್ಲ ಅದಕ್ಕೆ ನಾನು ರೈತರಲ್ಲಿ ಮನವಿ ಏನಪ್ಪಾ ಮಾಡ್ತೀನಿ ಅಂತಂದ್ರೆ ನಾನು ರೈತನ ಮಗನೇ ನಾನು ಹಿಂಗೆ ಹಸಿರು ಶಾಲ ಹಾಕೊಂಡಿದ್ದವನು ರೈತ ಸಂಘಟನೆಯಲ್ಲಿ ಇದ್ದವನು ಎಂಬತ್ತರಿಂದ ಎಂಬತ್ಮೂರವರೆಗೆ ಮೈಸೂರು ಜಿಲ್ಲಾ ಜನರಲ್ ಸೆಕ್ರೆಟರಿ ಆಗಿದೆ ಆಗ ಚಾಮರಾಜನಗರ ಸೇರ್ಕೊಂಡಿತ್ತು ನೀರನ್ನು ಎಚ್ಚರಿಕೆಯಾಗಿ ಬಳಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅದನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯ ಅಲ್ವಾ ವ್ಯವಸಾಯ ದೃಷ್ಟಿಯಿಂದ ಅಲ್ಲ ನಾವು ಒಂದೊಂದ್ಸಾರಿ ಭಯ ಆಗ್ತದೆ ನೀರು ಏನಪ್ಪ ಮಾಡೋದು ಅಂತ ನಾಗರಿಕತೆ ಪ್ರಾರಂಭ ಆದದೇ ನೀರಿನಿಂದ ನಾಗರಿಕತೆ ಇದೆಯಲ್ಲ ಜನ ಎಲ್ಲ ನೀರು ನೀರಿನ ದಡ ಇದೆಯಲ್ಲ ಅಲ್ಲಿ ವಾಸ ಮಾಡೋಕೆ ಶುರು ಮಾಡ್ಬಿಟ್ಟಿದ್ರು ಮೊದಲು ವಾಸ ಮಾಡ್ತಿದ್ದದೆಲ್ಲ ನದಿ ಮೂಲಗಳಿದ್ಯಾವಲ್ಲ ಅಲ್ಲಿ ವಾಸ ಮಾಡ್ತಾ ಇದ್ರು ಯಾಕಂತಂದ್ರೆ ನೀರು ಸಿಗುತ್ತೆ ಅವರ ದನಕರ್ಗಳಿಗೆ ನೀರು ಸಿಗುತ್ತೆ ಪ್ರಾಣಿ ಪಕ್ಷಿಗಳಿಗೆ ನೀರು ಸಿಗುತ್ತೆ ಕುಡಿಯೋಕ್ಕೆ ನೀರು ಸಿಗುತ್ತೆ ಮತ್ತೆ ಸ್ನಾನ ಮಾಡಕ್ಕೆ ನೀರು ಸಿಗುತ್ತೆ ಇವಕ್ಕೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ಮಾಡ್ತಾ ಹಿಂದೆ ಪ್ರತಿ ಊರತ್ರ ಒಂದು ಕೆರೆ ಇರ್ತಿತ್ತು ಬಹಳ ಎಚ್ಚರಿಕೆಯಿಂದ ಕಾಯ್ಕೊಳ್ತಾ ಇದ್ರು ಆ ಕೆರೆಗಳನ್ನ ಈಗ ಅದೆಲ್ಲ ಹೋಗ್ಬಿಟ್ಟಿದೆ ಮೊದಲು ಕೆರೆ ಅಂತಂದ್ರೆ ಭಾಳ ಚೆನ್ನಾಗಿ ಕಾಪಾಡ್ಕೊಳ್ಳೋರು ಅದೇ ಕುಡಿಯ ನೀರು ಅದೇ ದನ ಕರುಗಳಿಗೆ ಕುಡಿಯ ನೀರು ಕುಡಿಯೋ ನೀರು ಪ್ರಾಣಿ ಪಕ್ಷಿಗಳಿಗೆ ಕುಡಿಯ ನೀರು ಸ್ನಾನ ಮಾಡೋಕ್ಕೂ ಕೂಡ ಅದೇ ನೀರು ಈಗ ರೆಜಿಸ್ಟೆನ್ಸ್ ಪವರು ಕಡಿಮೆ ಆಗಿಬಿಟ್ಟಿದೆ ನಾವೆಲ್ಲ ಕೆರೆ ಕೆರೆ ನೀರನ್ನೇ ಕುಡಿತಿದ್ದೆವು ಅಲ್ಲ ನೀವು ಕುಡಿದ್ರೆ ಅಭ್ಯಾಸ ಇದೆಯಾ ಹೊರಗಡೆ ಉಗುಳಿದ್ರೆ ಕೆಮ್ಮಣ್ಣು ಬರೋದು ಅಂತ ನೀರೆಲ್ಲ ಕುಡಿತಾ ಇದ್ದ ನಾವು ಈಗ ಆ ರೆಜಿಸ್ಟೆನ್ಸ್ ಪವರು ಇಲ್ಲ ಹೋಗ್ಬಿಟ್ಟದ ಈಗ ಈಗ ಕುಡಿದ್ರಂತೂ ರೋಗನೇ ಬಂದ್ಬಿಡ್ತದೆ ಈಗ ಬೋರ್ವೆಲ್ ನೀರೇ ಕುಡಿಯಕಾಗಲ್ಲ ಈಗ ಆತರ ಪರಿಸ್ಥಿತಿ ಬಂದಿದೀವಿ ಈಗ ಎಲ್ಲ ಬಾಟ್ಲ್ಗಳ್ ನೀರು ಕುಡಿಯಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದಿವಿ ಈಗ ಬಾಟ್ಲ್ ನೀರು ಬಿಟ್ಬಿಟ್ಟು ಬೇರೆ ನೀರು ಕುಡಿದ ತಕ್ಷಣ ಕಾಯಿಲೆ ಬಂದ್ಬಿಡ್ತದೆ ಜೊತೆಲಿ ಹಿಂದ್ಗಡೆ ಅಷ್ಟರ ಮಟ್ಟಿಗೆ ನಮ್ಮ ರೆಜೆಸ್ಟನ್ಸ್ ಎಲ್ಲ ಕಡಿಮೆ ಆಗ್ಬಿಡದೆ ಅದರಿಂದ ನಾವು ಅಂತರ್ಜಲ ನೀರನ್ನು ಭಾಳ ಎಚ್ಚರಿಕೆಯಿಂದ ಕಾಪಾಡ್ಕೊಳ್ಳೋಣ ನೀರನ್ನು ಎಚ್ಚರಿಕೆಯಿಂದ ಸಂರಕ್ಷಣೆ ಮಾಡೋಣ ಅದು ಮಾಡಿದ್ರೆ ನಮ್ಮ ಭವಿಷ್ಯಕ್ಕೆ ಅನುಕೂಲ ಆಗ್ತದೆ ನಾಳಿನ ಭವಿಷ್ಯಕ್ಕೆ ಅನುಕೂಲ ಆಗ್ತದೆ ಅದಕ್ಕೆ ನೀರಿದ್ದರೆ ನಾಳೆ ನೀರಿದ್ದರೆ ನಾಳೆ ಜಲವೇ ಜಗದ ಜೀವಾಳ ಅಲ್ವಾ ಆ ಕೆಲಸ ನಾವೆಲ್ಲ ಮಾಡೋಣ ಇದು ಪ್ರತಿ ವರ್ಷವೂ ಮಾಡೋಣ ಪ್ರತಿ ವರ್ಷನೂ ಏಯ್ ಬೋಸರಾಜ್ ಪ್ರತಿ ವರ್ಷ ಮಾಡಿ ಇದನ್ನು ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪ್ರತಿ ವರ್ಷವೂ ಮಾಡಿ ಸಣ್ಣ ನೀರಾವರಿ ಇಲಾಖೆ ಇಂದ ಈ ತಪ್ಪದೇನೆ ಮಾಡಬೇಕು ಇದಕ್ಕೆ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ಬಿಡಿ ಇಷ್ಟನ್ನು ಹೇಳಿ ಇವತ್ತು ನೀವೆಲ್ಲ ಬಂದಿದ್ದೀರಿ ನೀವೆಲ್ಲರಿಗೂ ಬೇರೆಯವ್ರಿಗೆಲ್ಲ ಹೇಳಬೇಕು ಹಾ ಆಯ್ತಪ್ಪ ಎಲ್ಲ ಜಿಲ್ಲೆಗಳಿಂದ ಬಂದಿದ್ರು ಬೇರೆಯವ್ರಿಗೆ ಹೇಳದಿರೋರು ಏನು ಪ್ರಯೋಜನ ಎಲ್ಲ ಇವ್ರಿಗೆ ಬಂದು ಇವರು ಇಷ್ಟೇ ಕೋಟಿ ಜನ ಇರೋದು ಕರ್ನಾಟಕದಲ್ಲಿ ಈ ಅಭಿಯಾನ ಇದೆಯಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತಕ್ಕಂಥ ಅಭಿಯಾನ ಆಗ್ಬೇಕು ಎಲ್ಲ ಜಿಲ್ಲೆಗಳಲ್ಲೂ ಏ ಏನಪ್ಪ ಪವಿತ್ರ ಎಲ್ಲ ಜಿಲ್ಲೆಗಳಲ್ಲೂ ಮಾಡಿಸು ಹಾ ಇದರಿಂದ ಜನರಲ್ಲಿ ಜಾಗೃತಿ ಮೂಡಬೇಕು ನೀರಿನ ಬಳಕೆ ಬಗ್ಗೆ ನೀರಿನ ಅವಶ್ಯಕತೆ ಬಗ್ಗೆ ನೀರಿನಿಂದ ನಾಳೆ ಕಡ್ ಇಲ್ಲದೆ ಹೋದ್ರೆ ಏನಾಗ್ತದೆ ಅಂತಕ್ಕಂಥ ಭಯ ಜನರಲ್ಲಿ ಬರಬೇಕು ಅದಕ್ಕೋಸ್ಕರ ಈ ರಕ್ಷಣೆಯನ್ನು ನಾವು ನೀವೆಲ್ಲ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತ ಯಾಕಂದರೆ ಒಬ್ರು ಅಲ್ಲಾಡಿಲ್ಲ ಇಲ್ಲೆಲ್ಲ ಕೂತಿದ್ದಾರೆ ಆಸಕ್ತಿಯಿಂದ ಕೇಳಿದ್ದೀರಿ ನಾನು ನೋಡ್ತಾ ಇದ್ದೆ ಏನ ಜನ ಎದ್ದೋಗ್ತಾರ ಇಲ್ವೋ ಅಂತ ನಮ್ ಸರ್ಕಾರ ನಮ್ ಸರ್ಕಾರ ರೈತರ ಪರವಾಗಿದೆ ಕೃಷಿಕರ ಪರವಾಗಿದೆ ನೀರನ್ನು ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ರೆ ಪರ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇಷ್ಟು ಹೇಳಿ ನಿಮಗೆಲ್ಲ ಶುಭವಾಗಲಿ ಅಂತ ಹೇಳ್ತಾ ರಾಜ ಅವರಿಗೆ ಅಭಿನಂದನೆಗಳನ್ನು ಹೇಳಿ ಸಣ್ಣ ನೀರಾವರಿ ಇಲಾಖೆಯವರಿಗೆ ಅಭಿನಂದನೆಗಳು ಹೇಳಿ ನಿಮಗೆಲ್ಲ ನಮಸ್ಕಾರಗಳನ್ನು ಮಾಡಿ ನಾನು ಮಾತು ಜೈ ಹಿಂದ್ ಜೈ ಕರ್ನಾಟಕ